ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 15, ಸೈಕಲ್ ಮತ್ತು ಜವಾಹರ್ಲಾಲ್ ನೆಹರು. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಎಲ್ಲಿದೆ ಎನ್ನುವುದು ನನಗೆ ಗೊತ್ತಿರಲಿಲ್ಲ. ಚಿಂತಾಕ್ರಾಂತನಾಗಿ ಕುಳಿತಿದ್ದನ್ನು ಕಂಡು ಅಮ್ಮ ಏನೋ ತುಂಬ ದೊಡ್ಡ ವಿಪತ್ತಿಗೆ ಸಿಲುಕಿಕೊಂಡಿದ್ದೇನೆಂದು ತಿಳಿದು, ಏನಂದರೋ ಪೊಲೀಸ್ ಸ್ಟೇಷನ್ನಿನಲ್ಲಿ ಸಿದ್ದಪ್ಪನವರಿಗಾದರೂ ವಿಚಾರಿಸಲು ತಿಳಿಸಲೇನೋ ಎಂದು ಬೇಸರದಿಂದ ಸಂತೈಸುವಂತೆ ಕೇಳಿದರು. ಅಮ್ಮನ ವಾತ್ಸಲ್ಯದ ಮಾತುಗಳು ಯಾಕೋ ಯಾವಾಗಲೂ ನನಗೆ ಕಿರಿಕಿರಿಯನ್ನುಂಟು ಮಾಡುತ್ತಿದ್ದವು. ನನ್ನನ್ನು ಇನ್ನೂ ಹಸುಗೂಸಿನಂತೆ ಪರಿಗಣಿಸಿ ಮಾತಾಡುತ್ತಾರಲ್ಲ ಎಂದು. ನೀನು ಸ್ವಲ್ಪ ಸುಮ್ಮನಿರಮ್ಮ ಎಂದು ಸಿಡುಕಿದೆ. ಅಣ್ಣ ಆಗ ವೈಸ್ ಚಾನ್ಸಲರ್ ಆಗಿದ್ದರು. ಸಿದ್ದಪ್ಪನವರು ವೈಸ್ ಚಾನ್ಸಲರ್ PA. ಅವರಿಗೆ ಈ ಕೆಲಸಗಳನ್ನೆಲ್ಲ ಹೇಳಿದರೆ ಅಣ್ಣ ತುಂಬ ಅಸಮಾಧಾನ ಪಟ್ಟುಕೊಳ್ಳುತ್ತಾರೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅಣ್ಣನೇನೋ ಇದನ್ನು ಹೆಚ್ಚು ತಲೆಗೆ ಹಚ್ಚಿಕೊಂಡಂತೆ ಕಾಣಲಿಲ್ಲ. ನನಗೂ ಸಹ ಗಾಬರಿ ಗಡಿಬಿಡಿ ಇತ್ತೇ ಹೊರತು ಇದೇನು ತಲೆ ಹೋಗುವಂಥ ಪುಕಾರು ಆಗಿರುವುದಿಲ್ಲ ಎಂದು ಒಳಗೆ ಅನ್ನಿಸುತ್ತಿತ್ತು. ಆದರೆ ಕೋರ್ಟು, ಕೇಸು, ಕಾನೂನುಗಳ ವ್ಯವಹಾರಕ್ಕೆ ನಾನು ಸಂಪೂರ್ಣ ಅಪರಿಚಿತನಾಗಿದ್ದರಿಂದ ಭೀತಿ, ಗಡಿಬಿಡಿ. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ ಹುಡುಕಿಕೊಂಡು ಹೊರಟೆ. ಓಹೋ, ನೀನೇನೋ ಅಲ್ಲಿ ನಮ್ಮ ಪೊಲೀಸಿನವರ ಮೈ ಮೇಲೆ ಕೈ ಮಾಡಿದ್ದು? ಹುಡುಗರ ಗುಂಪು ಕಟ್ಟಿ ದೊಂಬಿ ಮಾಡಕ್ಕೆ ಬರ್ತೀಯಾ? ಇನ್ನೂ ನಿನಗೆ ನನ್ನ ವಿಷಯ ಗೊತ್ತಿಲ್ಲ ಅಂತ ಕಾಣ್ತದೆ. ಲಕ್ಷ್ಮೀಪುರಂ ರೌಡಿಗಳನ್ನು ಕೇಳು, ಪೀಟರ್ ರಾಣಿ ಹೊಡ್ತಾ ಅಂದರೆ ಹೇಗಿರ್ತದೆ ಅಂತ. ರೌಡಿ ಪಟಾಲಂ ಕಟ್ತೀಯಾ? ಅವರಿಗೆಲ್ಲ ಒಬ್ಬೊಬ್ಬರಿಗೆ ಕರ್ಕೊಬಂದು ಏರೋಪ್ಲೇನ್ ಹತ್ತಿಸಿ ಬಿಡ್ತೀನಿ ತಿಳ್ಕೊ. ನಿನ್ನ ಯಾವತ್ತೋ ಎಳ್ಕೊಂಡು ಬಂದು ಒದ್ದು ಒಳಗೆ ಹಾಕಿರ್ತಿದ್ದೆ. ನಿಮ್ಮಪ್ಪನ ಹೆಸರು ನೋಡಿ ಮರ್ಯಾದಸ್ಥರ ಮಗ ಅಂತ ಬಿಟ್ಟಿದ್ದೀನಿ. ಅವನ್ ಯಾವನೋ ಲಾಯರ್ ಇದ್ನಂತಲ್ಲ, ಕೋರ್ಟಿನಲ್ಲಿ ನೋಡ್ಕೋತೀನಿ ಅಂತ ಟೇಂಕಾರ ಮಾಡಿದ್ನಂತೆ. ಅದಕ್ಕೆ ಒಂದಲ್ಲ 6 ಕೇಸು ಹಾಕಿದ್ದೀನಿ. ಅದೇನು ನೋಡ್ಕೋತಾನೋ ನೋಡ್ಕೊಳ್ಳೋಕೆ ಹೇಳು. ಅವನ್ ಯಾವನೋ ವಿಳಾಸ ಕೊಡು, ಅವನ ಮೇಲೂ ಹಾಕ್ತೀನಿ 10 ಕೇಸು. ಡ್ಯೂಟಿ ಮೇಲಿದ್ದ ಪೊಲೀಸ್ನವರಿಗೆ ಗಾಂಚಲಿ ಮಾಡ್ತೀರಾ? ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ನಿನ ಇನ್ಸ್ಪೆಕ್ಟರ್ ಪೀಟರ್ ರಾಣಿ ಎನ್ನುವ ಮಹಾಶಯ ನಾನು ಒಳಗೆ ಹೋದ ಕೂಡಲೇ ಏನಾಗಬೇಕು ಎಂದು ಕುರ್ಚಿ ಕೊಟ್ಟು ಮರ್ಯಾದೆಯಿಂದ ಮಾತಾಡಿಸಿದವ. ನನ್ನ ಕೈಯಲ್ಲಿದ್ದ ವಾರೆಂಟ್ ಹಾಳೆ ಓದಿದವನೇ ಕೋಪದಿಂದ ಕಿಡಿಕಿಡಿಯಾಗಿ ಎದ್ದೇಳೋ ಮೇಲೆ ಎಂದು ನನ್ನನ್ನು ಕುರ್ಚಿಯಿಂದ ಎಬ್ಬಿಸಿ ನನಗೆ ಬಾಯಿಗೆ ಬಂದ ಹಾಗೆ ಬೈಯತೊಡಗಿದ. ಆ ರೀತಿಯ ಅವಮಾನವನ್ನು, ತೇಜೋವಧೆಯನ್ನು ನಾನು ಜೀವಮಾನದಲ್ಲಿ ಎಂದೂ ಅನುಭವಿಸಿರಲಿಲ್ಲ. ಅಣ್ಣನ ಬಗ್ಗೆ ಎಲ್ಲರಿಗೂ ಗೌರವವಿದ್ದುದರಿಂದ ಆ ಕಾರಣಕ್ಕಾದರೂ ನಾನು ಮಾಡಿದ ಅಪರಾಧವೇನೆಂದು ಕೇಳುವ ಸೌಜನ್ಯವನ್ನಾದರೂ ಆತ ತೋರಿಸಬಹುದೆಂದು ತಿಳಿದಿದ್ದೆ. ಆದರೆ ಆತನಿಗೆ ಅಣ್ಣ ವೈಸ್ ಚಾನ್ಸಲರ್ ಹುದ್ದೆಯಲ್ಲಿದ್ದಾರೆಂಬುದನ್ನು ಬಿಟ್ಟರೆ ಮತ್ತೇನೂ ಗೊತ್ತಿರಲಿಲ್ಲ. ಎಂಥ ಅಧಿಕಾರದಲ್ಲಿದ್ದವರಿಗೂ ತಾನು ಕೇರ್ ಮಾಡುವುದಿಲ್ಲೆಂದು ಒಂದೇ ಸಮ ಆತ ಹುಂಕರಿಸಿದ. ನಾನು ಕೊಟ್ಟ ಕಾಗದವನ್ನು ಪೊಲೀಸ್ ವಾರೆಂಟ್ ಎಂದು ಹೇಳಿದ್ದಕ್ಕೂ ಆತ ಬೈದ. ಅದು ಕೋರ್ಟಿಂದ ಬಂದಿರುವ ಸಮನ್ಸ್ ಎಂದು ಸ್ಪಷ್ಟಪಡಿಸಿದ. ನನ್ನ ಮೇಲೆ ಡ್ಯೂಟಿಯಲ್ಲಿದ್ದ ಪೊಲೀಸಿನವನಿಗೆ ಕೆಲಸಕ್ಕೆ ಅಡ್ಡಪಡಿಸಿದ್ದು, ಸರ್ಕಾರಿ ಅಧಿಕಾರಿಯಾದ ಪೊಲೀಸನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಹುಡುಗರನ್ನೆಲ್ಲ ಸೇರಿಸಿ ದೊಂಬಿ ಮಾಡಿದ್ದು, ರಸ್ತೆಯಲ್ಲಿ ಗಲಭೆ ಮಾಡಿ ಓಡಾಡುವ ವಾಹನಗಳಿಗೆ ಅಡ್ಡ ಮಾಡಿದ್ದು ಮತ್ತು ಲೈಸೆನ್ಸ್ ಇಲ್ಲದೆ ಸೈಕಲ್ ಹೊಡೆಯುತ್ತಾ ಇದ್ದಿದ್ದು ಇತ್ಯಾದಿ 6 ಕೇಸುಗಳನ್ನು ಹಾಕಿದ್ದರು. ಕೋರ್ಟಿಗೆ ಹಾಜರಾಗಿ ದಂಡ ಕಟ್ಟದಿದ್ದರೆ ನಾನ್ ಬೇಲೆಬಲ್ ವಾರೆಂಟು ತಂದು ಕೋಳ ಹಾಕಿ ಕರಕೊಂಡು ಹೋಗುವುದಾಗಿ ಹೆದರಿಸಿದ. ಅವತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಪೀಟರ್ ರಾಣಿ ಉಪಯೋಗಿಸಿದ ಭಾಷೆ, ನಡಕೊಂಡ ರೀತಿ ನನ್ನಲ್ಲಿ ಎಂಥ ಅಸಹ್ಯ ಮತ್ತು ತಿರಸ್ಕಾರಗಳನ್ನುಂಟು ಮಾಡಿತೆಂದರೆ ಪೊಲೀಸ್ ಇಲಾಖೆಯ ಮೇಲೆ ನನಗೆ ಶಾಶ್ವತವಾದ ದುರಭಿಪ್ರಾಯ ಬಂತು. ಇವತ್ತಿಗೂ ಯಾರು ಎಷ್ಟೇ ಪರಿಚಯವಿರಲಿ, ಅವರು ಪೊಲೀಸ್ ಇಲಾಖೆಯವರೆಂದರೆ ಸಾಕು, ನಾನು ಅವರಿಂದ ಆದಷ್ಟು ದೂರ ಇರುತ್ತೇನೆ. ಪೀಟರ್ ರಾಣಿ ಅವನ್ಯಾವನೋ ಲಾಯರಿದ್ನಂತಲ್ಲ ಎಂದು ಗುಟುರು ಹಾಕುತ್ತಿದ್ದಂತೆಯೇ ನನಗೆ ಈ ಕೇಸು ಯಾವ ಘಟನೆಗೆ ಸಂಬಂಧಿಸಿದ್ದು ಎಂದು ಸ್ಪಷ್ಟವಾಗತೊಡಗಿತು. ಸುಮಾರು 6-7 ತಿಂಗಳ ಹಿಂದೆ ನಡೆದ ಘಟನೆಯಾದ್ದರಿಂದ ಮತ್ತು ಆ ಕೇಸುಗಳ ಕ್ರಿಮಿನಲ್ ಕೋಡು ನಂಬರುಗಳನ್ನು ಮಾತ್ರ ನಮೂದಿಸಿದ್ದರಿಂದ ನನಗೆ ಸಮನ್ಸ್ ನೋಡಿದಾಗ ಏನೂ ಅರ್ಥವಾಗಿರಲಿಲ್ಲ. ನನಗೆ ಪರಿಚಯವಿದ್ದ ಲಾಯರೆಂದರೆ ಆಗ ನಂಜುಂಡಸ್ವಾಮಿ ಒಬ್ಬರೇ. ಹಾಗಾಗಿ ನನಗೆ ಇಡೀ ಘಟನೆ ಒಮ್ಮೆಲೆ ಜ್ಞಾಪಕಕ್ಕೆ ಬಂತು. ಆಗ ನಂಜುಂಡಸ್ವಾಮಿ ಮೈಸೂರಿನಲ್ಲಿ ಲಾಯರಾಗಿರಲಿಲ್ಲ, ಲಾ ಓದುತ್ತಿದ್ದರೆಂದು ಕಾಣುತ್ತದೆ. ಆ ಕೇಸಿನಲ್ಲಿ ನಾನು ಸಂಪೂರ್ಣ ನಿರಪರಾಧಿಯಾಗಿದ್ದರೂ ಪೀಟರ್ ರಾಣಿ ಆಕ್ರೋಶದಿಂದ ಕೂಗಾಡಿದ್ದರಲ್ಲಿ ಕೆಲವಂಶ ನಿಜವಾಗಿತ್ತು. ಅವತ್ತು ನಡೆದ ಘಟನಾವಳಿಗಳು ಎಷ್ಟೊಂದು ಅಸಂಗತವಾದುದೆಂದರೆ ನಾನು ಬರೆದ ಯಮಳ ಪ್ರಶ್ನೆ ನಾಟಕಕ್ಕೆ ಇದೇ ನಿಜವಾದ ಸ್ಫೂರ್ತಿ ಎನ್ನಬಹುದು. ನಾನು ಅರಸು ಬೋರ್ಡಿಂಗ್ ಕಡೆಯಿಂದ ಸೈಕಲ್ ಹೊಡೆದುಕೊಂಡು ಬರುತ್ತಿದ್ದಾಗ ಮಹಾರಾಜ ಕಾಲೇಜು ಹಾಸ್ಟೆಲಿನೆದುರಿರುವ ಸರ್ಕಲ್ಲಿನಲ್ಲಿ ಒಬ್ಬ ಪೊಲೀಸ್ ಪೇದೆ ನಿಂತಿದ್ದ. ಆಗ ಸೈಕಲ್ಲುಗಳಿಗೆ ಮುನ್ಸಿಪಾಲ್ಟಿಯವರಿಂದ ಲೈಸೆನ್ಸ್ ಪಡೆಯಬೇಕಿತ್ತು. ಮಧ್ಯೆ ತೂತಿರುವ ನಕ್ಷತ್ರಾಕಾರದ ಹಿತ್ತಾಳೆ ಬಿಲ್ಲೆಯನ್ನು ಲೈಸೆನ್ಸ್ ಎಂದು ಕೊಡುತ್ತಿದ್ದರು. ಅದನ್ನು ಸೈಕಲ್ಲಿನ ಯಾವುದಾದರೂ ಭಾಗದ ನಟ್ ತೆಗೆದು ನಾವು ಜೋಡಿಸುತ್ತಿದ್ದೆವು. ನಾನು ನನ್ನ ಬ್ರೇಕ್ ಅಡ್ಜಸ್ಟ್ ಮಾಡುವ ನಟ್ಟಿಗೆ ಅದನ್ನು ಜೋಡಿಸಿದ್ದೆ. ಆ ಪೊಲೀಸ್ ಪೇದೆ ಅವತ್ತು ಸರ್ಕಲಿನಲ್ಲಿ ನನ್ನನ್ನು ತಡೆದು ಕೇಳಿದ ದಿನ ನಾನು ಬ್ರೇಕ್ ಅಡ್ಜಸ್ಟ್ ಮಾಡುವ ಭರದಲ್ಲಿ ಅದನ್ನು ಬಿಚ್ಚಿದವನು ಮತ್ತೆ ಜೋಡಿಸದೆ ಮನೆಯಲ್ಲೇ ಮರೆತಿದ್ದೆ. ನಾನು ಲೈಸೆನ್ಸ್ ಮನೆಯಲ್ಲಿದೆಯೆಂದು ಬೇಕಾದರೆ ತಂದು ತೋರಿಸುತ್ತೇನೆಂದು ಹೇಳಿದರೂ ಪೊಲೀಸಿನವನು ಬಿಡದೆ ಸೈಕಲ್ ಇಲ್ಲೇ ಇಟ್ಟು ಹೋಗಿ ತಂದು ತೋರಿಸು ಎಂದು ಪಟ್ಟು ಹಿಡಿದ. ನಡುಬೀದಿಯಲ್ಲಿ ಸೈಕಲ್ ಬಿಟ್ಟು ಹೋಗುವುದಾದರೂ ಹೇಗೆ? ಆದ್ದರಿಂದ ನಾನು ಬೇಕಾದರೆ ಸೈಕಲ್ಲನ್ನು ಹಾಸ್ಟೆಲಿನ ಒಳಗಿಟ್ಟು ಮನೆಗೆ ಹೋಗಿ ತಂದು ತೋರಿಸುತ್ತೇನೆಂದು ಅವನಿಗೆ ಪರಿಪರಿಯಾಗಿ ಬೇಡಿಕೊಂಡೆ. ಹಾಸ್ಟೆಲ್ ವಿಚಾರ ಪ್ರಸ್ತಾಪಿಸಿದ ಕೂಡಲೇ ಪೊಲೀಸಿನವನಿಗೆ ಕೊಂಚ ಕಸಿವಿಸಿಯಾಯಿತು. ಅವನು ತುಂಬ ಯೋಚಿಸಿ ಕೊನೆಗೆ ದೊಡ್ಡ ಮನಸ್ಸು ಮಾಡಿ ಇನ್ನೊಂದು ಸಾರಿ ಲೈಸೆನ್ಸ್ ಜೋಡಿಸದೆ ಸೈಕಲ್ ಉಪಯೋಗಿಸಬಾರದೆಂದು ಎಚ್ಚರಿಕೆ ಕೊಟ್ಟು ಬಿಟ್ಟ. ನಾನು ಬದುಕಿದೆನಲ್ಲ ಎಂದು ಸೈಕಲ್ ಏರಬೇಕು. ಅಷ್ಟರಲ್ಲಿ ಯಾರೋ ತೇಜಸ್ವಿ ಎಂದು ಹಿಂದಿನಿಂದ ಗಟ್ಟಿಯಾಗಿ ಕೂಗಿ ಕರೆದಿದ್ದು ಕೇಳಿಸಿತು. ತಿರುಗಿ ನೋಡಿದೆ. ಕರಿಕೋಟು ಹಾಕಿಕೊಂಡ ನಂಜುಂಡಸ್ವಾಮಿ ಮತ್ತು ಫೋಟೋಗ್ರಾಫರ್ BS Achar ಇಬ್ಬರು ಸರಸರ ನಡೆದು ಬರುತ್ತಿದ್ದುದು ಕಾಣಿಸಿತು. ಆಚಾರ್ ಬಂದವರೇ, ಏನಯ್ಯ ಸಮಾಚಾರ? ಪೊಲೀಸಿನವನ ಹತ್ತಿರ ಏನೋ ಮಾತುಕತೆ ಆಗ್ತಿತ್ತಲ್ಲಪ್ಪ, ಏನು ಮಾಡಿದ ಅಂತ ಕೆಲಸ ಎಂದು ಕೇಳಿದರು. ನಾನು ಲೈಸೆನ್ಸ್ ಮರೆತು ಸೈಕಲ್ ತಂದಿದ್ದನ್ನು ಹೇಳಿದೆ. ಪೊಲೀಸಿನವನು ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ದಾನೆಂದು ಹೇಳಿದರೂ ಇಬ್ಬರು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಅವನು ನನ್ನಂಥ ಒಬ್ಬ ಸನ್ಮಾನ್ಯ ನಾಗರಿಕನಿಗೆ ದಾರಿ ಮಧ್ಯೆ ನಿಲ್ಲಿಸಿ ಕೇಳಿದ್ದೇ ದೊಡ್ಡ ಅಪರಾಧವೆಂದು ಪರಿಗಣಿಸಿದರು. ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕೆಂದು ನಿರ್ಧರಿಸಿಯೇ ಅವರು ಎಲ್ಲಿಂದಲೋ ಸರಸರ ಬಂದಿದ್ದರೆಂದು ಕಾಣುತ್ತದೆ. ನನ್ನ ಜೊತೆಗೆ ಇನ್ನಿಬ್ಬರು ಆಪದ್ಬಾಂಧವರು ಸಿಕ್ಕಿದ್ದರಿಂದ ನನಗೂ ಖುಷಿಯಾಯಿತು. ನಂಜುಂಡಸ್ವಾಮಿ ಲಾಯರ್ ಟಿವಿಯಲ್ಲಿ ಅವನ ಕಡೆ ನೋಡುತ್ತಾ, ಮುನಿಸಿಪಾಲಿಟಿ ಲೈಸೆನ್ಸ್ ಚೆಕ್ ಮಾಡುವುದು ಮುನಿಸಿಪಾಲಿಟಿಯವರ ಕೆಲಸ. ಅದು ಪೊಲೀಸ್ ಡಿಪಾರ್ಟ್ಮೆಂಟಿನ ಜೂರಿಸ್ಡಿಕ್ಷನ್ ಒಳಗೆ ಬರೋದೇ ಇಲ್ಲ. ಇದನ್ನೆಲ್ಲ ಕೇಳೋದಕ್ಕೆ ನಿನಗೇನಯ್ಯ ಅಥಾರಿಟಿ ಎಂದು ಪೊಲೀಸ್ ಪೇದೆಗೆ ಕಾನೂನಿನ ಪಾಯಿಂಟ್ ಹಾಕಿದರು. ಆಚಾರ್ರು ನಂಜುಂಡಸ್ವಾಮಿಯವರ ಕಾನೂನು ಪರಿಣತಿಗೆ ಮೆಚ್ಚಿ ತಲೆದೂಗುತ್ತಾ, ಇಲ್ಲಿ ಟ್ರೇಟುಗಳಿಗೆಲ್ಲ ಕಾನ್ಸ್ಟೇಬಲ್ ಕೆಲಸ ಕೊಟ್ಟು ಕಾನೂನು ಕೈಗೆ ಕೊಟ್ಟು ಬಿಡುತ್ತಾರೆ. ಇವು ಮಾಡೋ ಡ್ಯೂಟಿ ನೋಡಿದರೆ ಹೀಗಿರುತ್ತೆ ಎಂದು ಪೊಲೀಸ್ ಪೇದೆಯನ್ನು ನಪುಂಸಕಲಿಂಗಕ್ಕಿಳಿಸಿ ಅವನ ಮರ್ಮಕ್ಕೆ ತಾಗುವಂತೆ ಎರಡು ಮಾತು ಆಡಿದರು. ಪೊಲೀಸಿನವನಿಗೆ ರೇಗಿತು. ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ದ ನನ್ನ ಸೈಕಲ್ ಹ್ಯಾಂಡಲ್ ಮತ್ತೆ ಅವನು ಹಿಡಿದುಕೊಂಡ. ಯಾವ ಡಿಪಾರ್ಟ್ಮೆಂಟಿನದಾದರೂ ಕಾನೂನು ಪಾಲನೆ ನಮ್ಮದೇ ಜವಾಬ್ದಾರಿ. ನಮಗೆ ಕಾನೂನು ಹೇಳ್ಕೊಡಕ್ಕೆ ಬರ್ತೀರೇನ್ರಿ ರೀ ಎಂದು ನಂಜುಂಡಸ್ವಾಮಿ ಕಡೆ ತಿರುಗಿ ಪೇದೆ ಪ್ರತ್ಯುತ್ತರ ಕೊಟ್ಟ.
ಆಚಾರ್ರು ಅವನಿಂದ ಭಾರಿ ಅಪಚಾರವಾಗುತ್ತಿದೆ ಎನ್ನುವಂತೆ ಮುಖ ಮಾಡಿಕೊಂಡು, "What do you mean? ನೀನು ಯಾರತ್ರ ಮಾತಾಡ್ತಿದೀಯ ತಿಳ್ಕೊಂಡು ಮಾತಾಡು" ಎಂದು ಘರ್ಜಿಸಿದರು. ನೀವು ಯಾರಾದರೆ ನನಗೇನು? ನನ್ನ ಡ್ಯೂಟಿ ನಾನು ಮಾಡ್ತಿದ್ದೀನಿ ತಿಳ್ಕಳಿ ಎಂದು ಪೇದೆ ಕೂಗಿದ. ನಂಜುಂಡಸ್ವಾಮಿ ಆಚಾರರನ್ನು ತಡೆಯುತ್ತಾ, ನೋ ನೋ, ಇವನ ಹತ್ರ ಮಾತಾಡಿ ಏನೂ ಸುಖವಿಲ್ಲ. ಆಫ್ಟರಾಲ್ ಇವನು constable. We will get it clarified in court of law. ಇವನತ್ರ ಏನು ಮಾತು? ಕೋರ್ಟಲ್ಲಿ ಮಾತಾಡೋದರಲ್ಲಿ ಅರ್ಥವಿದೆ ಎಂದು ಪೊಲೀಸ್ ಪೇದೆಗೆ ಲೇವಡಿ ಮಾಡಿದರು. No no, we should teach him a lesson. ಕಾನೂನಿನ ವಿಚಾರ ತಿಳುವಳಿಕೆ ಹೇಳಿದ್ರೆ ಕೇಳ್ಕೊಳ್ಳೋದು ಬಿಟ್ಟು ತಲಹರಟೆ ಮಾಡ್ತಿದಾನಿವನು. ಏನ್ರಿ ಇವನು ಮಾತಾಡೋದು? ಯೂನಿಫಾರಂ ಮೈಮೇಲಿದೆ ಅಂತ ಹೀಗೆಲ್ಲ ಮಾತಾಡಿದರೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂದು ನಂಜುಂಡಸ್ವಾಮಿಯ ನ್ಯಾಯಾಲಯದಲ್ಲಿ ನಮ್ಮ ಅಭಿಪ್ರಾಯ ಭೇದಗಳನ್ನು ಪರಿಹರಿಸಿಕೊಳ್ಳೋಣವೆನ್ನುವ ಸಲಹೆಗೆ ಸುತರಾಂ ಅಸಮ್ಮತಿ ಸೂಚಿಸಿ ಆಚಾರ್ ಜಗಳ ಮುಂದುವರಿಸಿದರು. ಇವರಿಬ್ಬರೂ ಅದೇಕೆ ಅವತ್ತು ಅಷ್ಟೊಂದು ಜಗಳದ ಮೂಡಿನಲ್ಲಿದ್ದರೋ ನನಗೆ ಗೊತ್ತಿಲ್ಲ. ಜಗಳವಂತೂ ನಿಲ್ಲುವ ಅಥವಾ ಬಗೆಹರಿಯುವ ಸೂಚನೆಗಳೇ ಇರಲಿಲ್ಲ. ಇವರ ಜಗಳ ಮುಂದುವರಿದಂತೆ ಮೂರು ಜನರ ದನಿಯೂ ತಾರಕಕ್ಕೇರಿತು. ಗಲಾಟೆ ಕೇಳಿ ಹಾಸ್ಟೆಲಿನಿಂದ ಒಂದಷ್ಟು ಹುಡುಗರು ಇಣುಕಿ ನೋಡಿದರು. ಕೆಲವರು ನನ್ನನ್ನು ಗುರುತಿಸಿ ಓಡಿಹೋಗಿ ರೂಮಿನಲ್ಲಿದ್ದ ಎನ್. ಡಿ. ಸುಂದರೇಶನಿಗೆ ತೇಜಸ್ವಿಗೂ ಪೊಲೀಸರಿಗೂ ಜಗಳ ಆಗುತ್ತಿದೆ ಎಂದು ವರ್ತಮಾನ ಕೊಟ್ಟರು. ಸುಂದರೇಶ್ಗೆ ಆಗ ನಂಜುಂಡಸ್ವಾಮಿಯ ಪರಿಚಯ ಇರಲಿಲ್ಲ. ಅವನು ಒಂದಷ್ಟು ಹುಡುಗರನ್ನು ಕಟ್ಟಿಕೊಂಡು ಹಾಸ್ಟೆಲಿನಿಂದ ಹೊರಬರುತ್ತಲೂ ಹಾಸ್ಟೆಲ್ ಹುಡುಗರೆಲ್ಲ ಅವನ ಹಿಂದೆಯೇ ಹೊರಬಿದ್ದರು. ರಸ್ತೆ ತುಂಬ ಜನ ಸೇರಿದರು. ಹಾಸ್ಟೆಲ್ ಹುಡುಗರಿಗೆ ಏನೇನು ಸಿಟ್ಟಿತ್ತೋ ಪೊಲೀಸರ ಮೇಲೆ. ಯಾಕೆ ಜಗಳವಾಗುತ್ತಿದೆ ಎಂದು ಸಹ ವಿಚಾರಿಸದೆ ಪೊಲೀಸನಿಗೆ ವಾಚಾಮಗೋಚರ ಬೈದರು. ಪೊಲೀಸ್ ಪೇದೆಗೆ ಅಷ್ಟೊಂದು ವಿರೋಧಿಗಳನ್ನು ಎದುರಿಸಿ ಜಗಳ ಮುಂದುವರಿಸಲು ಧೈರ್ಯ ಸಾಲದೆ ಹೋಯಿತು. ರಸ್ತೆಯಲ್ಲಿ ಗಲಾಟೆ ಮಾಡುವುದು ಬೇಡ, ಏನಿದ್ದರೂ ಸ್ಟೇಷನ್ನಿಗೆ ಬನ್ನಿ. ಅಲ್ಲಿ ಇನ್ಸ್ಪೆಕ್ಟರು ಲೈಸೆನ್ಸ್ ಕೇಳುವ ಅಥಾರಿಟಿ ನಿನಗೆ ಇಲ್ಲ ಅಂತ ಹೇಳಿದರೆ ನಾನು ಬಿಟ್ಟು ಬಿಡುತ್ತೇನೆ ಎಂದು ನನ್ನ ಸೈಕಲನ್ನು ಎಳೆದ. ನಾನು ಪೊಲೀಸ್ ಸ್ಟೇಷನ್ಗೆ ಹೋದರೆ ಇನ್ನೇನು ಹೊಸ ತೊಂದರೆ ಉಂಟೋ ಎಂದು ಗಾಬರಿಯಾಗಿ, ನಾನ್ಯಾಕೆ ಬರಲಿ, ನಿನಗೆ ಬೇಕಾದರೆ ಮನೆಯಿಂದ ಲೈಸೆನ್ಸ್ ತಂದು ತೋರಿಸುತ್ತೇನೆ ಎಂದು ನನ್ನ ಹಳೆ ರಾಗ ತೆಗೆದೆ. ಹುಡುಗರ ಗುಂಪು ಗಲಾಟೆ ನೋಡಿ ರಾಮಸ್ವಾಮಿ ಸರ್ಕಲ್ಲಿನಿಂದ ಮೂವರು ಟ್ರಾಫಿಕ್ ಪೊಲೀಸರು ಓಡೋಡಿ ಬಂದರು. ಬಿಡೋ ಅವನ ಸೈಕಲ್ನ ಎಂದು ಹಲವು ಹುಡುಗರು ಪೊಲೀಸಿನವನಿಗೆ ಜೋರು ಮಾಡಿ ಅವನ ಕೈಯಿಂದ ಸೈಕಲ್ ಕಿತ್ತುಕೊಂಡು ಹಾಸ್ಟೆಲ್ ಒಳಗೆ ಇಟ್ಟು, ಈಗ ವಾರ್ಡನ್ ಪರ್ಮಿಷನ್ ಇಲ್ಲದೆ ಹಾಸ್ಟೆಲ್ ಒಳಗೆ ದಾಟು ನೋಡೋಣ ಎಂದು ಪೊಲೀಸಿನವರಿಗೆ ಸವಾಲು ಹಾಕಿದರು. ನಾನು ಗುಂಪಿನಿಂದ ಹೊರಬಂದು ರಸ್ತೆ ಪಕ್ಕದ ಸಾಲು ಮರಕ್ಕೆ ವಾಲಿಕೊಂಡು ನಿಂತೆ. ಅಲ್ಲಿ ನಡೆಯುತ್ತಿದ್ದ ಗಲಾಟೆಗೆ ನನ್ನ ಅಗತ್ಯವೇ ಇರಲಿಲ್ಲ. ಹೊರಗಿನಿಂದ ನನಗೆ ಗುಂಪಿನ ತಲೆಗಳ ನಡುವೆ ಆಚಾರ್ ಬೊಕ್ಕತಲೆ ಮಾತ್ರ ಕಾಣುತ್ತಿತ್ತು. ನಂಜುಂಡಸ್ವಾಮಿ ಆಗೀಗ "we will fight it" ಎಂದು ಉದ್ಗರಿಸುತ್ತಿದ್ದುದು, ಸುಂದರೇಶ್ ಎರಡು ಮೂರು ಸಾರಿ ಜವಾಹರಲಾಲ್ ನೆಹರೂ ಎಂದಿದ್ದು ಕೇಳಿಸಿತು. ನಾನು ಲೈಸೆನ್ಸ್ ಇಲ್ಲದೆ ಸೈಕಲ್ ಹೊಡೆದಿದ್ದಕ್ಕೂ ಜವಾಹರಲಾಲ್ ನೆಹರೂಗೂ ಹೇಗೆ ಸಂಬಂಧ ಕಲ್ಪಿಸಿರಬಹುದು ಎಂದು ಚಿಂತಿಸುತ್ತಾ ಮರಕ್ಕೆ ವಾಲಿಕೊಂಡು ನಿಂತೆ. ಕೊಂಚ ಹೊತ್ತಿನೊಳಗೆ ಯಾವ ಅನಿರೀಕ್ಷಿತ ತಿರುವನ್ನೂ ಪಡೆಯದ ಈ ಜಗಳ ಎಲ್ಲರಿಗೂ ಬೋರಾಯಿತೆಂದು ಕಾಣುತ್ತದೆ. ಗುಂಪುಗೂಡಿದ್ದ ಹಾಸ್ಟೆಲ್ ಹುಡುಗರಲ್ಲಿ ಕೆಲವರು ರೂಮುಗಳಿಗೆ ಹಿಂತಿರುಗತೊಡಗಿದರು. ಜಗಳದಲ್ಲಿ ನೇರವಾಗಿ ಪಾತ್ರಧಾರಿಗಳಾಗಿದ್ದವರು ಜಗಳದ ಉಪಸಂಹಾರ ಹೇಗೆ ಎಂದು ಚಿಂತಿಸತೊಡಗಿದರು. ಕೊನೆಗೆ ಪೊಲೀಸಿನವರು ತಮಗೆ ಲೈಸೆನ್ಸ್ ಇಲ್ಲದ ಸೈಕಲ್ಲುಗಳನ್ನು ಹಿಡಿಯುವ ಅಥಾರಿಟಿ ಇದೆಯೋ ಇಲ್ಲವೋ ಕೋರ್ಟಿನಲ್ಲಿ ತೀರ್ಮಾನಿಸಿಕೊಳ್ಳಲು ಒಪ್ಪಿ ನನ್ನ ವಿಳಾಸ ತಗೊಂಡು ಹೋದರು. ಆಚಾರ್ ಮತ್ತು ನಂಜುಂಡಸ್ವಾಮಿ ನನ್ನ ಹತ್ತಿರ ಬಂದು ಪೊಲೀಸಿನವರೇನಾದರೂ ಕೇಸು ಹಾಕಿದರೆ ಜುಲ್ಮಾನೆ ಮಾತ್ರ ಕಟ್ಟಲೇ ಕೂಡದೆಂದು ಕೋರ್ಟಿನಲ್ಲಿ ಕಂಟೆಸ್ಟ್ ಮಾಡಿ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕೆಂದು ಹಿತವಚನ ಹೇಳಿದರು. ಪೊಲೀಸಿನವರು ಎಷ್ಟು ದಿನವಾದರೂ ಕೇಸ್ ಹಾಕಲಿಲ್ಲ. ಆಚಾರ್ ಫೋಟೋಗ್ರಫಿ ನಿಲ್ಲಿಸಿ ಚಲನಚಿತ್ರದವರೊಡನೆ ಕೆಲಸ ಮಾಡಲು ಬೆಂಗಳೂರಿಗೆ ಹೋದರು. ನಂಜುಂಡಸ್ವಾಮಿ ಉನ್ನತ ಶಿಕ್ಷಣಕ್ಕೆಂದು ಜರ್ಮನಿಗೆ ಹೋದರು. ಹಾಸ್ಟೆಲ್ ಹುಡುಗರೆಲ್ಲ ರೂಮ್ ಖಾಲಿ ಮಾಡಿ ಊರಿಗೆ ಹೋದರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.